ಬಾಳೆ ಗಿಡದ ಪ್ರತಿಯೊಂದು ಭಾಗವು ಒಂದಲ್ಲ ಒಂದು ರೀತಿಯಲ್ಲಿ ಔಷಧಿಯಾಗಿ, ಆಹಾರವಾಗಿ ಬಳಸಬಹುದು. ಇದರ ಹೂವುಗಳು ethanol, fibre, protein, potassium, calcium, ತಾಮ್ರ, ರಂಜಕ, ಕಬ್ಬಿಣ, magnesium, vitamin A, vitamin C, vitamin E, ಆಂಟಿಆಕ್ಸಿಡೆಂಟ್ಸ್ಗಳು ಹೀಗೆ ಇನ್ನೂ ಅನೇಕ ರಾಸಾಯನಿಕ ಸತ್ವಗಳಿಂದ ಸಮೃದ್ಧವಾಗಿವೆ. ಇದು ಮುಖ್ಯವಾಗಿ ಅಲ್ಕಲೈನ್ ಫುಡ್ಡು, ಅಂದರೆ ಕ್ಷಾರೀಯ ಆಹಾರ ಪದಾರ್ಥ. ಇದರಿಂದ ಅಸಿಡಿಟಿ ಕಡಿಮೆಯಾಗಿ ಕರುಳಿನ ಕೆಲಸ ಸುಗಮಗೊಳ್ಳುತ್ತೆ, ಮಲಬದ್ಧತೆ ನಿವಾರಣೆ ಆಗುತ್ತದೆ. ಈ ಹೂವುಗಳಲ್ಲಿ ಮ್ಯಾಗ್ನೀಷಿಯಂ ಸಮೃದ್ಧವಾಗಿರೋದ್ರಿಂದ ಇದರ ಸೇವನೆ ಒತ್ತಡವನ್ನು ಕಡಿಮೆ ಮಾಡುತ್ತದೆ, ಖಿನ್ನತೆ ಉಂಟಾಗಲು ಬಿಡಲ್ಲ, ನಮ್ಮ ಮೂಡು ಚೆನ್ನಾಗಿಡುತ್ತದೆ. ಈ ಹೂವು ಅನೇಕ ರೀತಿಯ ಆಂಟಿ ಆಕ್ಸಿಡೆಂಟ್ಸ್ಗಳಿಂದ ಸಮೃದ್ಧವಾಗಿರೋದ್ರಿಂದ ನಮ್ಮ ದೇಹದಲ್ಲಿ ಫ್ರೀ ರ್ಯಾಡಿಕಲ್ಗಳ ವಿರುದ್ಧ ಹೋರಾಡಲು ಸಹಾಯ ಮಾಡುತ್ತದೆ. ಈ ಫ್ರೀ ರ್ಯಾಡಿಕಲ್ಗಳಿಂದ ಉಂಟಾಗ್ತಕ್ಕಂಥ ಸಮಸ್ಯೆಗಳಾದ ಅಲ್ಝೀಮರ್ಸ್ ಆಗಿರ್ಬೋದು, ಪಾರ್ಕಿನ್ಸನ್ಸ್, ಕ್ಯಾನ್ಸರ್ ಕಾಯಿಲೆ ಆಗಿರ್ಬೋದು, ಈ ರೋಗಗಳ ಅಪಾಯ ಕಡಿಮೆ ಮಾಡುತ್ತೆ. Asian Journal of Pharmaceutical and Clinical ರಿಸರ್ಚ್ನಲ್ಲಿರ್ತಕ್ಕಂಥ ವರದಿಯ ಪ್ರಕಾರ ಬಾಳೆ ಹೂವಿನ ಸೇವನೆಯಿಂದ ಆಮಶಂಕೆ, ಅತಿಸಾರದ ತೊಂದರೆಗಳು ಶೀಘ್ರವಾಗಿ ಕಡಿಮೆಯಾಗುತ್ತವೆ. ಈ ಹೂಗಳಲ್ಲಿ ಎಥೆನಾಲ್ ಅಂಶ ಇರೋದ್ರಿಂದ ಇದು ಆಂಟಿ ಬ್ಯಾಕ್ಟೀರಿಯಲ್ ಆಗಿ ಕೆಲಸ ಮಾಡುತ್ತದೆ. ಅಂದ್ರೆ ರೋಗಗಳನ್ನು ಉಂಟು ಮಾಡುವ ಬ್ಯಾಕ್ಟೀರಿಯಾ ಬೆಳವಣಿಗೆಯನ್ನು ತಡೆಯುತ್ತೆ. ಈ ಹೂವುಗಳು ಕಡಿಮೆ ಗ್ಲೈಸೆಮಿಕ್ ಇಂಡೆಕ್ಸ್ ಹೊಂದಿವೆ. ಇದಕ್ಕೆ ಕಾರಣ ಇದರಲ್ಲಿರ್ತಕ್ಕಂಥ ಫೈಬರ್ ಮತ್ತು ಆಂಟಿ ಆಕ್ಸಿಡೆಂಟ್ಗಳು. ಇದು ಮಧುಮೇಹಿಗಳಿಗೆ ತುಂಬಾನೇ ಒಳ್ಳೆಯದು. ಈ ಹೂವುಗಳು ಫೈಬರ್ ಮತ್ತು ಅನೇಕ ಪೋಷಕಾಂಶಗಳಿಂದ ಸಮೃದ್ಧವಾಗಿರೋದ್ರಿಂದ ತೂಕ ಕಳೆದುಕೊಳ್ಳಲು ಸಹಾಯ ಮಾಡುತ್ತದೆ. ಹೊಟ್ಟೆಯ ಬೊಜ್ಜನ್ನು ಕರಗಿಸುತ್ತದೆ. ಯಾಕೆಂದ್ರೆ ಹೊಟ್ಟೆ ತುಂಬಿದ ಅನುಭವ ನೀಡುವ ಕಾರಣ ನಮಗೆ ಬಹಳ ಹೊತ್ತು ಹಸಿವೆ ಆಗಲ್ಲ. ಈ ಹೂವು ಕಿಡ್ನಿ ಸಮಸ್ಯೆಗಳಿಗೂ ಒಳ್ಳೆಯ ಔಷಧಿ. ಕಿಡ್ನಿ ಸ್ಟೋನ್ ಕರಗಿಸಲು ನೈಸರ್ಗಿಕ ಪರಿಹಾರವಾಗಿ ಕೆಲಸ ಮಾಡುತ್ತೆ. ಕಬ್ಬಿಣದ ಅಂಶ ಹೆಚ್ಚು ಹೊಂದಿರೋದ್ರಿಂದ ಅನೀಮಿಯಾ ಅಂದ್ರೆ ರಕ್ತಹೀನತೆ ಸಮಸ್ಯೆ ಇದನ್ನು ನಿವಾರಿಸುತ್ತದೆ. ಋತುಸ್ರಾವದ ಸಮಯದಲ್ಲಿ ಅಧಿಕ ರಕ್ತಸ್ರಾವ ಆಗುತ್ತಿದ್ರೆ ಇದನ್ನು ಕಡಿಮೆ ಮಾಡಲು ಸಹಾಯ ಮಾಡುವ ಪ್ರೊಜೆಸ್ಟೆರಾನ್ ಹಾರ್ಮೋನ್ ಏನಿದೆಯಲ್ಲ, ಇದರ ತಯಾರಿಕೆ ಹೆಚ್ಚಿಸುತ್ತದೆ ಈ ಹೂವು. ಈ ಹೂವಿನಲ್ಲಿರ್ತಕ್ಕಂಥ ಆಂಟಿ ಆಕ್ಸಿಡೆಂಟ್ಗಳು ಹೃದಯದ ಆರೋಗ್ಯ ಕಾಪಾಡುತ್ತವೆ. ಈ ಔಷಧಿ ಗುಣಗಳನ್ನು ಹೊಂದಿರತಕ್ಕಂಥ ಹೂವನ್ನು ನಾವು ಹೇಗೆ ತಿನ್ಬೇಕು? ಸಲಾಡ್ ರೂಪದಲ್ಲಿ ಹಾಗೆ ತಿನ್ಬಹುದು, ಸೂಪ್ ಮಾಡಿ ಕುಡಿಬಹುದು, ಡಿಕಾಷನ್ ಮಾಡಿ ಕೂಡ ಕುಡಿಬಹುದು, ಪಲ್ಯ ರೂಪದಲ್ಲಿ ಪಲ್ಯ ಮಾಡಿ ಕೂಡ ನಾವು ಇದನ್ನ ತಿನ್ಬಹುದು. ಹೀಗೆ ಯಾವುದೇ ರೀತಿಯಲ್ಲಿ ಸೇವಿಸಿದ್ರೂ ನಾವು ಈ ಬಾಳೆ ಹೂಗಳ ಸಂಪೂರ್ಣ ಆರೋಗ್ಯ ಲಾಭ ಪಡೆದುಕೊಳ್ಬಹುದು. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.